ನಮಸ್ತೆ ಎಲ್ಲರಿಗೂ. ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಹಿರಿಯ ಮಹಿಳಾ ಚೇತನ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿಯವರ ಕಿರುಪರಿಚಯ. ಹರಿದಾಸ ಸಾಹಿತ್ಯವನ್ನೇ ಉಸಿರಾಗಿಸಿಕೊಂಡಿರುವ ಇವರು ವಿಶಿಷ್ಟ ಸಾಧಕರು. ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪಡೆದಿರುವ ಇವರು ಕಾಲೇಜಿನಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ನಿವೃತ್ತರಾಗಿದ್ದಾರೆ. ಕರ್ನಾಟಕ ಸರ್ಕಾರ ಮತ್ತು ಸಾಂಸ್ಕೃತಿಕ ಸಂಘಟನೆಗಳಿಂದ 25ಕ್ಕೂ ಹೆಚ್ಚು ಪ್ರಶಸ್ತಿಗಳು ಸಂದಿವೆ. ಹಲವಾರು ಸ್ವರಚಿತ ಗ್ರಂಥಗಳು ಹಾಗೂ ಸಂಪಾದಿತ ಗ್ರಂಥಗಳಿವೆ. 2021ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸರ್ಕಾರ ಬ್ರಹ್ಮ ನಿಗಮದಿಂದ ವೇದಮಾತಾ ಗಾಯತ್ರಿ ಪ್ರಶಸ್ತಿ, ಕಲ್ಪತರು ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಸಂಘ ರಾಯಚೂರು ಇವರಿಂದ ವಿಜಯ ಪ್ರಶಸ್ತಿ, ಅಂಬಾಸ್ಮೃತಿ ಪ್ರತಿಷ್ಠಾನ ಗುಲ್ಬರ್ಗ ಇವರಿಂದ ಅಂಬಾಮೃತ ಪ್ರಶಸ್ತಿ, ಕರ್ನಾಟಕದಾದ್ಯಂತ ಹಾಗೂ ಹೊರ ರಾಜ್ಯಗಳಲ್ಲಿ ಉಪನ್ಯಾಸಗಳನ್ನು ನೀಡಿರುವ ಇವರು ದಾಸ ಸಾಹಿತ್ಯದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದಿರುತ್ತಾರೆ. ಮಹಿಳಾ ಹರಿದಾಸರಿಗಾಗಿಯೇ ಹುಟ್ಟಿಕೊಂಡಿರುವ ಈ ಸಂಸ್ಥೆಯ ಗೌರವಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿಯವರು ಶುಭ ಆರಂಭದ ಸಂಕೇತವಾಗಿ ಮೈತ್ರೇಯಿ ಹೆಸರಿನ ಮಹತ್ವವನ್ನು ತಿಳಿಸಿದ್ದಾರೆ. ಬನ್ನಿ ಕೇಳಿ ತಿಳಿದುಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟ್ನ ಮೇಲ್ಕಾಣಿಸಿದ ಹೆಸರನ್ನು ಕುರಿತಂತೆ ತಮ್ಮೆಲ್ಲರ ಮುಂದೆ ನಾನು ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಲು ಬಯಸ್ತಾ ಇದ್ದೇನೆ. ಮೈತ್ರೇಯಿ ಎನ್ನುವ ಪೌರಾಣಿಕವಾದ, ಜ್ಞಾನ ಮೂಲವಾದ, ಉಪಾಸನಾ ಮೂಲವಾದ ಹೆಸರನ್ನು ನಾವು ಇಟ್ಟುಕೊಂಡಿದ್ದೇವೆ. ಮೈತ್ರೇಯಿಯ ಜೀವನದ ಪ್ರಮುಖ ಧ್ಯೇಯ ಜ್ಞಾನ ಪ್ರಾಪ್ತಿಯಾಗಿದೆ. ಬ್ರಹ್ಮಚಿಂತನೆಯ ಮೂಲಕ ಪ್ರತಿಯೋರ್ವ ಭಾರತೀಯನ ಜೀವನದ ಗಂತವ್ಯ ಶ್ರೀಹರಿಪ್ರಾಪ್ತಿಯಾಗಿದೆ ಎನ್ನುವುದಕ್ಕೆ ಸಾಂಕೇತಿಕವಾಗಿ ಈ ಹೆಸರನ್ನು ನಾವು ಇಟ್ಟುಕೊಂಡಿದ್ದೇವೆ. ಇದು ನಮ್ಮ ಅಂತರಂಗದ ಜ್ಞಾನದ ಅಭೀಪ್ಸೆಯನ್ನು ತಿಳಿಸ್ತಾ ಇದೆ ಅನ್ನೋದು ಕೂಡ ನಮ್ಮ ಒಂದು ಸ್ವೀಕಾರಾರ್ಹ ವಿಚಾರ ಆಗಿದೆ. ಅಲ್ಲಿಂದ ಮೈತ್ರೇಯಿಯು ಜಗತ್ತಿಗೆ ನೀಡಿದ ಧ್ಯೇಯವಾಣಿ ತಮಗೆಲ್ಲ ಗೊತ್ತಿರುವಂತೆ ಅಸತೋ ಮಾತೋ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಎನ್ನುವುದಾಗಿದೆ. ಕತ್ತಲೆಯಿಂದ ಬೆಳಕಿನೆಡೆಗೆ, ಅಸತ್ಯದಿಂದ ಸತ್ಯದ ಕಡೆಗೆ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಸಾಗುವುದು ಎಂಬುದಾಗಿದೆ. ಅಲ್ಲಿಂದ ನಮ್ಮ ಘೋಷವಾಕ್ಯವೂ ಕೂಡ ಜ್ಞಾನದಲ್ಲಿ ಅಮೃತತ್ವವಿದೆ ಎಂಬುದಾಗಿದೆ. ಜ್ಞಾನ ಮೂಲವಾದ ಕಾರ್ಯಗಳನ್ನು ಸಮಾಜದಲ್ಲಿ ಆಯೋಜಿಸಿ ತನ್ಮೂಲಕ ಮನೆ ಮನೆಗಳಲ್ಲಿ, ಮನಸ್ಸುಗಳಲ್ಲಿ ತತ್ವಜ್ಞಾನದ ಮಂದಾರವನ್ನು ಅರಳಿಸುವುದು ನಮ್ಮ ಧ್ಯೇಯವಾಗಿದೆ. ಮೈತ್ರೇಯಿ ಎನ್ನುವ ಪದ ಕೇಳುವುದರಿಂದ, ನೋಡುವುದರಿಂದ, ಓದುವುದರಿಂದ ನಮ್ಮಲ್ಲಿಯ ಮತ್ಸರ, ಅಸೂಯ, ದ್ವೇಷದಂತಹ ತಮೋಗುಣಗಳು ದೂರವಾಗಿ ನಮ್ಮ ಅಂತಃಕರಣ ಪರಿಶುದ್ಧಗೊಳ್ಳುತ್ತದೆ. ಅಲ್ಲದೆ ಈ ಮೈತ್ರೇಯಿ ಪದದ ಅನ್ವರ್ಥಕ ಚಿಂತನೆಯನ್ನು ನಾವು ಇನ್ನೊಂದು ರೂಪದಿಂದ ಅನ್ವಯ ಮಾಡಿಕೊಂಡಿದ್ದೇವೆ. ವಿಶ್ವ ಬಂಧುತ್ವದ ಪರಿಕಲ್ಪನೆ ನಮ್ಮದಾಗಿದೆ. ಸಹೃದಯತೆ, ಸಮಾನತ್ವ, ಸಹಕಾರ, ಸಹಯೋಗದ ಹೆಜ್ಜೆಗಳು ನಮ್ಮವಾಗಿವೆ. ನಮ್ಮ ಮೈತ್ರಿ ಭಾವ ಭಕ್ತಿಯ ರಸಪ್ರವಾಹವನ್ನೇ ಹೊಂದುವುದಾಗಿದೆ. ಭಕ್ತಿಯೋಗದ ರಸಗಂಗೆಯಲ್ಲಿ ಮೀಯುವುದಾಗಿದೆ. ಮೈತ್ರೇಯಿ ಎನ್ನುವ ಹೆಸರೇ ನಮ್ಮ ಚಿತ್ತ, ಬುದ್ಧಿ, ಮನಸ್ಸು ಮತ್ತು ಹೃದಯದಲ್ಲಿ ಧ್ಯಾನ ಸ್ಥಿತಿಯ ಧನ್ಯತೆಯ ಭಾವವನ್ನು ಮೂಡಿಸುತ್ತದೆ ಅನ್ನುವಂಥ ವಿಚಾರಗಳನ್ನು ತಮ್ಮೆಲ್ಲರ ಮುಂದೆ ಇಡಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ಟದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಎಲ್ರಿಗೂ ಮತ್ತೊಮ್ಮೆ ವಂದನೆಗಳು.